Hi, hello, welcome back my YouTube channel. ನೀವು ನೋಡ್ತಾ ಇದ್ದೀರಾ JK kanada keerthikumar J. ಇವತ್ತಿನ ವೀಡಿಯೋದಲ್ಲಿ ನಾನು ಹಳೆ ವೀಡಿಯೋದಲ್ಲಿ ತಿಳಿಸಿದ್ದೆ ಸ್ನೇಹಿತರೆ, ನಮ್ಮ 2.5 ಎಕರೆ ಖಾಲಿ ಜಾಗಕ್ಕೆ ಬಟರ್ ಫ್ರೂಟ್ ಗಿಡಗಳು ಮತ್ತು ಬೇರೆ ಥರದ ಹಣ್ಣಿನ ಗಿಡಗಳನ್ನ ನಾಟಿ ಮಾಡ್ತೀವಿ ಅಂತ ಈ ವಿಡಿಯೋ ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗೆಯೇ ನಾವು ಗಿಡಗಳನ್ನ ನರ್ಸರಿಯಿಂದ ಗಿಡಗಳನ್ನ ತಂದು ಒಂದು ಕಡೆ ಇರಿಸಿರೋದನ್ನ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಅದನ್ನು ಇವತ್ತು ಅಂದರೆ ಒಂದು 4-5 ದಿವಸದ ಹಿಂದೆ ಅದನ್ನು ನಾಟಿ ನಾವು ತೋಟಕ್ಕೆ ಹಾಕಿದ್ದೀವಿ, ಪ್ಲಾಂಟೇಶನ್ ಮಾಡಿದ್ದೀವಿ. ಅದ್ರ ಬಗ್ಗೆ ಏನೆಲ್ಲ ಯಾವ ರೀತಿ ಪ್ಲಾಂಟೇಶನ್ ಮಾಡಿದ್ದೀವಿ, ಅದಕ್ಕೆ ಗುಂಡಿ ತೋಡಿರೋದೆಷ್ಟು ಮತ್ತು ಎಷ್ಟಡಿ ದಯದಲ್ಲಿ ನಾವು ಇದನ್ನ ಪ್ಲಾಂಟೇಶನ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ತೋಟದಲ್ಲಿ ಏನೇನೆಲ್ಲ ಬೆಳೆಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅರ್ಧಂಬರ್ಧಂ ನೋಡಿದ್ರೆ ಏನೂ ಅರ್ಥ ಆಗಲ್ಲ ಸ್ನೇಹಿತರೆ. ದಯವಿಟ್ಟು ಪೂರ್ತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಲ್ಲಿ ನಾವು ಬಟರ್ ಫ್ರೂಟ್ ಗಿಡನ ನೆಟ್ಟಿದ್ದೀವಿ. ಅದಕ್ಕೆ ಇವತ್ತು ನಿನ್ನೆ ಏನೋ ನೀರು ಮಳೆ ಸ್ವಲ್ಪ ಕಡಿಮೆ ಬಿದ್ದಿದ್ದರಿಂದ, ಅಂದರೆ ಒಂದು 2-3 ದಿವಸದಿಂದ ಮಳೆ ಇಲ್ಲದೇ ಇರೋದ್ರಿಂದ ಇವಾಗ ತಾನೇ ನಾಟಿ ಮಾಡಿರೋ ದೃಷ್ಟಿಯಿಂದ ನೀರನ್ನ ಬಿಟ್ಟಿದ್ದೀವಿ. ಇಲ್ಲಿ ನೋಡಿ, ಬಟರ್ ಫ್ರೂಟ್ ಗಿಡಕ್ಕೆ ನೆಟ್ಟಿದ್ದೀವಿ ನಾವು ಇಲ್ಲಿ. ಇದಕ್ಕೆ ಆಳ ಎಷ್ಟಿದೆ ಅಂತಂದರೆ 2 ಅಡಿ ಆಳ, 2 ಅಡಿ ಆಳ, 2 ಅಡಿ ಅಗಲ ಗುಂಡಿ ತೋಡ್ಬಿಟ್ಟು ಅದ್ರ ಬೆಡ್ಡಿಗೆ ಏನೆಲ್ಲ ಗೊಬ್ಬರಗಳು ಹಾಕಿದ್ದೀವಿ ಅಂತಂದರೆ, ಇದು ಬೂದಿ ಮತ್ತು ಬೇವಿನ ಹಿಂಡಿ ಮತ್ತು 20-20 ಆ ಗೊಬ್ಬರನ ಈ ಗಿಡದ ಕೆಳಗಡೆ ಭಾಗಕ್ಕೆ ಹಾಕಿ ಮಣ್ಣನ್ನ ಮುಚ್ಚಿದ್ದೀವಿ. ಅಂದರೆ ಯಾವ ರೀತಿ ಮಣ್ಣು ಮುಚ್ಚಿದ್ದೀವಿ ಅಂತಂದರೆ, ಯಾವ ರೀತಿ ಪ್ಯಾಕೆಟ್ ನಾವು ಬರಲ್ವಾ, ಪ್ಯಾಕೆಟಲ್ಲಿ ಮಣ್ಣು ಗೆಡ್ಡೆಗಳು ಬರುತ್ತಲ್ಲ ನೋಡಿ, ಪ್ಯಾಕೆಟು ಗೆಡ್ಡೆಗಳು, ಆ ಗೆಡ್ಡೆ ಪ್ಯಾಕೆಟನ್ನು ದಾಯಕ್ಕೆ ಮಾತ್ರ ಮಣ್ಣು ಮುಚ್ಚಿದ್ದೀವಿ ಸ್ನೇಹಿತರೆ. ಅದ್ರ ಕೆಳಗಡೆ ಬೇವಿನ ಹಿಂಡಿ ಮತ್ತು ಬೂದಿ 20-20 ಗೊಬ್ಬರಗಳನ್ನ ಹಾಕಿ ನೆಟ್ಟಿದ್ದೀವಿ ಸ್ನೇಹಿತರೆ. ಇಲ್ಲಿ ಹಾಗೆ ನೋಡ್ಬೋದು, ಇವಾಗ ಈಗ ನಾಟಿ ಮಾಡಿರೋಂಥ ತೆಂಗಿನ ಸಸಿ ಇದು. 300 ರೂಪಾಯಿ ತೆಂಗಿನ ಸಸಿ ಇದು ಗಿಡ. ಎಷ್ಟು ಒಂದು 3.5-4 ವರ್ಷಕ್ಕೆ ಫಸಲು ಬರುತ್ತೆ ಅಂತ ಹೇಳಿದ್ದಾರೆ ನರ್ಸರಿಯವರು. ಇದನ್ನು ಅಷ್ಟೇ 4 ಅಡಿ ಆಳ ಮತ್ತು 2 ಅಡಿ ಅಗಲಕ್ಕೆ ಗುಂಡಿ ಹೊಡೆದ್ಬಿಟ್ಟು ನಾವು ನೆಟ್ಟಿರೋ ಅಂಥದ್ದು ಸ್ನೇಹಿತರೆ. ಇನ್ನೊಂದು ಮಾವಿನ ಗಿಡಗಳನ್ನ ಕೂಡ ನೆಟ್ಟಿದ್ದೀವಿ. ಅದು ಎಲ್ಲಿ ಯಾವ ಯಾವ ಜಾಗದಲ್ಲಿ ನೆಟ್ಟಿದ್ದೀವಿ ಅಂತಂದರೆ, ಇಲ್ಲೊಂದು ಮಧ್ಯದಲ್ಲಿ, ನಮ್ಮ ತೋಟದಲ್ಲಿ ಮಧ್ಯದಲ್ಲಿ ನಾವು ಅಂದರೆ ತೆವರಿ ಮಾಡಿದ್ವಿ. ಏನಕ್ಕೆ ತೆವರಿ ಮಾಡಿದ್ವಿ ಅಂತಂದರೆ, ಮಳೆ ಜೋರಾಗಿ ಊದ್ಬಿಟ್ರೆ ಕೆಳಗಡೆಯಿಂದ ಮೇಲ್ಗಡೆಯಿಂದ ಬಂದು ಮಣ್ಣನ್ನೆಲ್ಲನೂ ಕೊಚ್ಕೊಂಡು ಕೆಳಗಡೆ ತಗೊಂಡು ಹೊರ್ಟೋಯ್ತಿತ್ತು. ಅದಕ್ಕೋಸ್ಕರ ನಾವು ತೆವರಿ ಮಧ್ಯದಲ್ಲಿ ಎರಡು ಭಾಗನಾಗಿ ಮಾಡ್ಕೊಂಡಿದ್ದೋ ಸ್ನೇಹಿತರೆ. ಇಲ್ಲಿ ನೋಡಿ, ಮಾವಿನ ಗಿಡ ನೋಡಿ, ಇದು ಎರಡು ವೆರೈಟಿ ಬರುತ್ತೆ. ಅದು ಹೈಬ್ರಿಡ್ ವೆರೈಟಿ ನಾಟಿ ಮಾಡಿದ್ದೀವಿ ನೋಡಿ ಸ್ನೇಹಿತರೆ. ಅದು ಬಿಟ್ಟರೆ ಇನ್ನೊಂದು ಮಾವಿನ ನೋಡಿ, ಇದನ್ನು ಅಷ್ಟೇ. ಇದು ಒಂಥರ ಇದೇ ಅದೇ ಬೇರೆ ತಳಿ, ಇದೇ ಬೇರೆ ತಳಿ. ಅಂದರೆ ಇದು ಸ್ವಲ್ಪ ಸ್ವೀಟ್ ಇರ್ಬೋದು. ಇದನ್ನು ಮಾಡಿದ್ದೀವಿ. ಇನ್ನೊಂದು ಇಲ್ಲಿ ನೋಡಿ ಸ್ನೇಹಿತರೆ, ಇದೂ ಮಾವಿನ ಗಿಡನೇ. ಅದು ಅಂತಂದ್ರೆ ಮಾವಿನ ಗಿಡನ 4 ಗಿಡ ತಂದಿದ್ವಿ, 4-5 ಗಿಡ ತಂದಿದ್ವಿ. ಅದರಿಂದ ಇದನ್ನು ಅಷ್ಟೇ 2 ಅಡಿ ಅಗಲ, 2 ಅಡಿ ಅಗಲ, 2 ಅಡಿ ಉದ್ದ ಗುಂಡಿ ಹೊಡೆದು ಇದನ್ನು ಕೂಡ ಅದೇ ಥರ ಬೇವಿನ ಹಿಂಡಿ ಮತ್ತು ಬೂದಿ 20-20 ಇದನ್ನೆಲ್ಲ ಮಿಶ್ರಣ ಮಾಡಿಬಿಟ್ಟು ಕೆಳಗಡೆ ಹಾಕ್ಬಿಟ್ಟು ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ಆಮೇಲೆ ಸಪೋಟೊ ನೋಡಿ, ಸಪೋಟೊ ತಂದಿದ್ವಿ. ಅದನ್ನು ತೇವ್ರಿ ಮಧ್ಯದಲ್ಲಿ ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ನೋಡ್ತಿರ್ಬೋದು, ಗಿಡದಲ್ಲೇ ಕಾಯಿ ಕಚ್ಚಿದೆ ನೋಡಿ, ಎಷ್ಟು ದಪ್ಪ ಆಗಿ ಕಾಯಿ ಕಚ್ಚಿದೆ. ಇದು ಹೈಬ್ರಿಡ್ ಸಪೋಟೊ ಗಿಡ. ಆಮೇಲೆ ಅದು ಬಿಟ್ಟರೆ ತೈವಾನ್ ಸೀಬೆ ತಂದಿದ್ದೀವಿ. ತೈವಾನ್ ಸೀಬೆ ಅಂತಂದರೆ ದಪ್ಪ ದಪ್ಪ ಸೀಬೆಕಾಯಿ ಬಿಡುತ್ತಲ್ಲ, ಅದು ತಂದಿದ್ದೀವಿ. ಇದೊಂದು ಯಾವುದೋ ಗಿಡ, ಇದು ಸಪೋಟೊ ಗಿಡನೇ. ಇಲ್ಲಿ ಕಾಣಿಸ್ತಿರ್ಬೋದು, ಇಲ್ಲಿ ಕಾಯಿ ಕಚ್ಚೈತೆ, ಇಲ್ಲಿ ಕಿತ್ತೋಯ್ತು ನೋಡಿ. ಇದು ಸಪೋಟೊ ಗಿಡನೇ. ಇನ್ನೊಂದು ತೈವಾನ್ ಸೀಬೆ ಇಲ್ಲೆಲ್ಲೋ ನೆಟ್ಟಿದ್ದೀವಿ ಸ್ನೇಹಿತರೆ. ಇದು ಪೂರ್ತಿ ಸಪೋಟೋನ ಅನ್ಸುತ್ತೆ ಇದು. ಇಲ್ಲಿ ನೋಡಿ, ಸಿಕ್ತು ತೈವಾನ್ ಸೀಬೆ.
ತೈವಾನ್ ಸೀಬೆ 300 ರೂಪಾಯಿ ಒಂದು ಗಿಡ ಇದು ಸ್ನೇಹಿತರೆ. ನೋಡ್ತಾ ಇದ್ದೀರಾ ಇಲ್ಲಿ 300 ರೂಪಾಯಿ ಒಂದು ಗಿಡಕ್ಕೆ 300 ರೂಪಾಯಿ ಬಿದ್ದಿದೆ. ಇಂಥದ್ದು ಒಂದು 4 ಸಸಿ ನೆಟ್ಟಿದ್ದೀವಿ. ಅದು ಬಿಟ್ಟರೆ ಇನ್ನೂ ಬೇರೆ ಬೇರೆ ಥರ ಗಿಡಗಳನ್ನ ನೆಡಬೇಕು. ಯಾಕೆ ಅಂತಂದರೆ ಮೊದಲೇ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೆ ನಾನು. ಆ ವೀಡಿಯೋ ಮಾಡಿದ್ರೂ ಆ ಗಿಡಗಳನ್ನ ಯಾವ್ಯಾವ ಗಿಡ ತಂದಿದ್ದೀನಿ ಅಂತ ಹೇಳೋದಕ್ಕೊಂದು ವೀಡಿಯೋ ಮಾಡಿದ್ದೆ. ಒಂದೊಂದು ಯಾವ ಗಿಡ ನೆಡ್ತೀವಿ, ಎಷ್ಟು ತೆಗ್ದಿದ್ವಿ, ಅದೊಂದು ವೀಡಿಯೋ ಮಾಡಿದ್ದೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದೆ ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಅಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ ನೀವು, ನಾವು ಎರಡೇ ಎರಡು ದಿವಸ ಬಿಸಿಲು ಹೊಡೆದಿರೋದಕ್ಕೆ ಗಿಡ ಎಲ್ಲ ಒಂಥರ ಬಾಡೋಗ್ಬಿಟ್ಟು ಸುಟ್ಟೋದಂಗೆ ಆಗ್ಬಿಟ್ಟೈತೆ. ಇದು ಏನಕ್ಕೆ ಈ ಥರ ಬರೀ ಅಷ್ಟೊಂದು ಬಿಸಿಲು ಹೊಡಿತಾ, ಅಷ್ಟೊಂದು ಈಟು ಇಲ್ಲ. ಆದ್ರೂ ಇಲ್ಲಿ ನೋಡಿ ನೀರನ್ನ ಬಿಟ್ಟಿದ್ದೀವಿ, ನೀರನ್ನೆಲ್ಲ ಹಾಯಿಸಿದ್ದೀವಿ. ಯಾಕೆ ಅಂತಂದರೆ ನಾವು ಫಸ್ಟ್ ಟೈಮು ಈ ಬಟರ್ ಫ್ರೂಟ್ ಗಿಡಗಳನ್ನ ನೆಟ್ಟಿರೋದ್ರಿಂದ ನಮಗೆ ಏನಾಗುತ್ತೆ ಏನು ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸ್ನೇಹಿತರೆ. ಏನಕ್ಕೆ ಅಂತಂದರೆ ನಾವು ಇದೇ ಫಸ್ಟು ಹಣ್ಣಿನ ಗಿಡಗಳನ್ನ ನೆಡ್ತಾ ಇರೋದೇ ಇದೇ ಮೊದಲ ಬಾರಿಗೆ. ಆದ್ದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ, ಈ ನೆಟ್ಟಿರೋಂಥವ್ರು ಯಾರಾದ್ರು ವೀಡಿಯೋ ನೋಡ್ತಾ ಇದ್ದರೆ ಏನಕ್ಕೆ ಈ ಥರ ಆಗುತ್ತೆ, ಆಮ್ಯಾಕೆ ಇದು ಹೊಸ್ದಾಗಿ ಚಿಗುರುತ್ತೋ ಇಲ್ಲ ಸತ್ತೋಗ್ಬಿಡುತ್ತೋ, ಅಂದರೆ ಒಣಗಿಕೊಂಡಿರೋದೆಲ್ಲ ಚೆನ್ನಾಗಿ ಚಿಗುರುತ್ತೋ ಇಲ್ವೋ ಅಂತ ಈ ವಿಡಿಯೋ ಕಮೆಂಟ್ ಮೂಲಕ ತಿಳಿಸ್ಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ಹಣ್ಣಿನ ಗಿಡಗಳನ್ನ ಫಸ್ಟ್ ಟೈಮ್ ನೆಡೋದ್ರಿಂದ ನಮ್ಗೆ ಗೊತ್ತಾಗಲ್ಲ. ಅದರಿಂದ ಕೆಲವರು ನಾಟಿ ಮಾಡಿರ್ತಾರೆ. ಆಮೇಲೆ ಇನ್ನೊಂದು ವೀಡಿಯೋ ಇನ್ನೊಂದು ತೋರಿಸ್ಬೇಕು ನಿಮಗೆ. ಹಲಸಿನ ಗಿಡ ಅಂತ ಹೇಳಿದ್ದೆ ನಾನು, ಏರ್ ವೆರೈಟಿ, ಒಂದು ವಿದೇಶಿಯ ಒಂದು ಇಂಡಿಯನ್ನು ಹಲಸು ಮತ್ತು ಇನ್ನೊಂದು ಸಿದ್ದು ಹಲಸು ಥರ ಫಾರಿನ್ದದು ಅಂತ ಅದನ್ನು ಈ ತೇವ್ರಿಲಿ ನೆಟ್ಟಿದ್ದೀವಿ. ಇಲ್ಲೊಂದು ಮತ್ತು ಆ ಕಡೆ ಒಂದು ನೆಟ್ಟಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ಅದಕ್ಕೂ ನೀರು ಬಿಟ್ಟಿದ್ದೀವಿ. ದಯವಿಟ್ಟು ಕಮೆಂಟ್ ಮಾಡಿ ಏನಕ್ಕೆ ಈ ಥರ ಆಗಿದೆ ಅಂದರೆ ಬಟರ್ ಫ್ರೂಟ್ ಗಿಡಗಳು ಒಂಥರ ಎಲೆ ಎಲ್ಲ ಒಣಗ್ಕೊಂಡಂಗಾಗಿದೆಯಲ್ಲ, ಅದು ಏನು ಚಿಗುರುತ್ತೋ ಇಲ್ಲ ಈಗೇನೋ ಏನು ಪ್ರಾಬ್ಲಮ್ ಆಗಲ್ವಾ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಬೇಕು. ಏನಕ್ಕೆ ಅಂದರೆ ನಾವು ಫಸ್ಟ್ ಟೈಮು ಹಾಕಿರೋದ್ರಿಂದ ನಮಗೆ ಏನೂ ಗೊತ್ತಾಗಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.